ನಮ್ಗೊಂದು ಕಾಲ್ ಬರುತ್ತೆ, ನಮ್ಮ ಮನೆ ಕಟ್ಕೊಳ್ಳಕ್ಕೆ ಎಷ್ಟಾಗ್ಬೋದು, ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಎಷ್ಟಾಗ್ಬೋದು ಅಂತ ಒಂದು ಎನ್ಕ್ವೈರಿ ರೈಸ್ ಆಗುತ್ತೆ. ಪ್ರತಿ ಒಂದು ಫೋನ್ ಕಾಲ್ ಅಲ್ಲಿ ತಿಳ್ಕೊಳ್ಳೋಂತ ವಿಷಯಗಳು ಯಾವ್ದು ಇಲ್ಲ. ನಿಮ್ಮ ಕ್ವಾಲಿಟಿ ವೈಸ್ ಮನೆನ ಕಟ್ಕೊಳ್ಳಕ್ಕೆ ಇವತ್ತು ನಾವು ಸ್ಟಾರ್ಟ್ ಮಾಡಿ ಇವತ್ತು ನಿಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿ ಮುಗಿಸಿದ ಮೇಲೆ ಒಂದ್ ತಿಂಗಳು ಎರಡು ತಿಂಗಳು ಒಂದ್ಸಲ ಸಿಕ್ಕಿದ್ರೆ ನಿಮ್ಗೆ ಏನ್ ಫೀಲ್ ಆಗ್ಬೋದು? ಆ ಟೈಮಲ್ಲಿ ನಾವು ಅಗ್ರಿಮೆಂಟ್ ಆದ್ಮೇಲೆ ಇಲ್ಲ ಇದಕ್ಕೆ ನನ್ಗೆ ಅಡಿಷನಲ್ ಕೊಡಿ, ಅದಕ್ಕೆ ಅಡಿಷನಲ್ ಕೊಡಿ ಅಂದ್ರೆ ನೀವ್ ಏನ್ ಮಾಡ್ತೀರಾ? ನಿಮ್ಗೆ ನಿಮ್ ಮನೆನ ನಿಮ್ ಕನ್ಸಕ್ ತಕ್ಕದಂಗೆ ನೀವ್ ನಿಂತ್ಕೊಂಡು ಮಾಡ್ಸಿದ್ರ ಹಂಗೆ ಥಿಂಕಿಂಗ್ ಮಾಡಿ ಮಾಡ್ಬೇಕಾ, ಇಲ್ಲ ಯಾವ್ದೋ ಒಂದು ಕಂಪ್ನಿ ಕೊಟ್ಟಿದೀವಿ ಕೀ ಹ್ಯಾಂಡ್ ಓವರ್ ಕೊಟ್ಬಿಡ್ಲಿ ಅಂತ ಕಾಯ್ತಾ ಇದೀರಾ? ನಿಮ್ಮಂತವ್ರಿಗಾಗಿ ಒಂದು ವಿಡಿಯೋ ಇದು. ನಮಸ್ತೆ ಗೆಳೆಯರೆ, Grand Jyothi Construction Private Limited ಇಂದ ಒಂದು ಅಪ್ಡೇಟ್. ನಮ್ಗೊಂದು ಕಾಲ್ ಬರುತ್ತೆ. ಫೋನ್ ಕಾಲ್ ಬಂದಾಗ ನಮ್ಮ ಮನೆ ಕಟ್ಕೊಳ್ಳಕ್ಕೆ ಎಷ್ಟಾಗ್ಬೋದು, ಒಂದು ತರ್ಟಿ ಫಾರ್ಟಿ ಸೈಟ್ಗೆ ಎಷ್ಟಾಗ್ಬೋದು ಅಂತ ಒಂದು ಎನ್ಕ್ವೈರಿ ರೈಸ್ ಆಗುತ್ತೆ. ನಾವ್ ಏನಂತ ಹೇಳಕ್ಕೆ ಸಾಧ್ಯ? ಫೋನ್ ಅಲ್ಲಿ ಯಾವ ರೀತಿ ಹೇಳೋದಕ್ಕೆ ಸಾಧ್ಯ? ಒಂದೊಂದು ವಿಷಯದಲ್ಲಿ ಅಷ್ಟೊಂದು ಥಿಂಕ್ ಮಾಡೋರು, ಒಂದು ವಸ್ತುನ ಪಡಿಬೇಕಾದ್ರೆ ಅಷ್ಟೊಂದು ಥಿಂಕ್ ಮಾಡೋರು, ಒಂದು ಕ್ವಾಲಿಟಿ ವೈಸ್ ಅಲ್ಲಿ ಒಂದು ಲೈಫ್ ಟೈಮ್ ಇರುವಂತ ಮನೆ ಕಟ್ತಾ ಇದ್ದೀರಾ. ನಿಮ್ಮ ಮನೆ ನಿರ್ಮಾಣ ಮಾಡ್ಬೇಕಾದ್ರೆ face to face, office visit, client coordinate, client ಹತ್ರ ರಿವ್ಯೂಸ್ ಅಂಡ್ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಮಾಡಿರೋದನ್ನ ಒಂದ್ಸಲ Site Visit ಮಾಡೋದು, ಇಂಥದೆಲ್ಲ ಮಾಡಿದಾಗ ನಿಮ್ಗೆ ಕ್ಲಾರಿಫೈ ಸಿಗುತ್ತೆ ಯಾವ ಕಂಪ್ನಿ ಕೊಡ್ಬೋದು, ಯಾವ ಆನೆಸ್ಟ್ ಆಗಿದ್ದಾರೆ, ಯಾರಿಂದ ನಮ್ಗೆ ಕಮ್ಮಿ ಪ್ರೈಸ್ ಅಲ್ಲಿ ಸಿಗ್ತಾ ಇದೆ. ಇವತ್ತು ಮಾರ್ಕೆಟಿಂಗ್ ಅಲ್ಲಿ ತುಂಬಾ ಮಾರ್ಕೆಟಿಂಗ್ ಇದೆ, ಅಷ್ಟೊಂದು ಕಂಪ್ನಿಗಳಿದೆ ಸರ್ವಿಸ್ ನಾನ್ ಮಾಡ್ತೀನಿ ನೀನ್ ಮಾಡ್ತೀನಿ ಅಂತ. ಅಂಥದ್ರಲ್ಲಿ ಒಂದೊಂದು ಸ್ಪೆಷಲಿಸ್ಟ್ ನಿಮ್ದು ಏನಂತ ನಿಮ್ ರಿಕ್ವೈರ್ಮೆಂಟ್ ನ ತಿಳ್ಕೊಂಡು, ಯಾಕಂದ್ರೆ ನಿಮ್ದು ಸಾಯಿಲ್ ರಿಪೋರ್ಟ್ ಸಾಯಿಲ್ ವೀಕ್ ಆಗಿರ್ಬೋದು, ನೀರ್ ಬರತ ಇರ್ಬೋದು, ಮತ್ತೆ ಲೂಸ್ ಸಾಯಿಲ್ ಆಗಿರ್ಬೋದು, ಮತ್ತೆ ಸ್ಟೋನ್ ಬಂದಿರ್ಬೋದು, ನಿಮ್ಮ ಬಿಲ್ಡಿಂಗ್ ಅಲ್ಲಿ ಸೈಟ್ ಅಲ್ಲಿ ಸ್ಟೋನ್ ಬರ್ಬೋದು. ನಾವು ಕನ್ಸ್ಟ್ರಕ್ಷನ್ ಮಾಡ್ಬೇಕಾದ್ರೆ ಎಷ್ಟು ಟ್ರಗಲ್ ನ ಯೂಸ್ ಥಿಂಕಿಂಗ್ ಮಾಡ್ತೀವಿ ಅಂದ್ರೆ ಅಷ್ಟು ಟ್ರಗಲ್ ನ ಹ್ಯಾಂಡಲ್ ಮಾಡ್ತಾ ಇದೀವಿ. ಆ ಟೈಮಲ್ಲಿ ನಾವು ಅಗ್ರಿಮೆಂಟ್ ಆದ್ಮೇಲೆ ಇಲ್ಲ ಇದಕ್ಕೆ ನನ್ಗೆ ಅಡಿಷನಲ್ ಕೊಡಿ, ಅದಕ್ಕೆ ಅಡಿಷನಲ್ ಕೊಡಿ ಅಂದ್ರೆ ನೀವ್ ಏನ್ ಮಾಡ್ತೀರಾ? ನಿಮ್ಮಂತವ್ರಿಗಾಗಿ ಒಂದು ವಿಡಿಯೋ. ಕನ್ಸ್ಟ್ರಕ್ಷನ್ ಸರ್ವಿಸ್ ಅಲ್ಲಿ ಇಪ್ಪತ್ತು ವರ್ಷ ಜರ್ನಿಯಲ್ಲಿ ಇನ್ನೂರ ಅರವತ್ತಕ್ಕಿಂತ ಪ್ರಾಜೆಕ್ಟ್ ಗಳನ್ನ ಕಂಪ್ಲೀಟ್ ಮಾಡ್ಕೊಟ್ಟಿದ್ದೀನಿ. ಪ್ರತಿ ಒಂದು ಫೋನ್ ಕಾಲ್ ಅಲ್ಲಿ ತಿಳ್ಕೊಳ್ಳುವಂತ ವಿಷಯಗಳು ಯಾವ್ದು ಇಲ್ಲ. ಯಾಕಂದ್ರೆ ನೀವು ಡೈರೆಕ್ಟ್ ಆಗಿ ಬಂದು ಆಫೀಸ್ ಅಲ್ಲಿ ವಿಸಿಟ್ ಮಾಡಿದಾಗ ನಿಮ್ಗೆ ಇರುವಂತ ಕ್ಲಾರಿಟಿ ಒಂದು, ನೀವು ಆಫೀಸ್ ಬನ್ನಿ, ಇಲ್ಲ ಅಂದ್ರೆ ಕೋಆರ್ಡಿನೇಟ್ ಮಾಡಿ ನಿಮ್ಗೆ ಅಪಾಯಿಂಟ್ಮೆಂಟ್ ಬುಕ್ ಮಾಡ್ಕೊಳ್ಳಿ. ನಮ್ ಟೀಮ್ ಬಂದು ನಿಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾರೆ, ನಿಮ್ಗೆ ಕ್ಲಾರಿಫೈ ಕೊಡ್ತಾರೆ ಯಾವ ರೀತಿ ಮನೆ ಕಟ್ಕೋಬಹುದು, ಏನೇನ್ ಮಾಡ್ಬೋದು, ಫ್ರೀ ಆಫ್ ಕಾಸ್ಟ್ ಅಲ್ಲಿ ಪಡಿತೀರಾ. ನಿಮ್ಮ ನಮ್ಮ ನಾಲೆಜ್ ನ ನಿಮ್ಮ ಹಣನ ಸೇರಿಸಿ ನಿಮ್ಮ ಗುಣಮಟ್ಟ ಮನೆಯನ್ನ ಮಾಡೋದಕ್ಕೆ ನಮ್ಮ ಆರ್ಕಿಟೆಕ್ಚರ್ ಟೀಮ್ ಜೊತೆಯಲ್ಲಿ, ಆ ಟೆಕ್ಚರಲ್ ಟೀಮ್ ಜೊತೆಯಲ್ಲಿ, ಸೈಟ್ ಇಂಜಿನಿಯರ್ ಟೀಮ್ ಜೊತೆಯಲ್ಲಿ, ಲೇಬರ್ಸ್ ವರ್ಕರ್ಸ್ ಜೊತೆಯಲ್ಲಿ, ಪ್ರತಿಯೊಬ್ಬರ ಜೊತೆಲಿನ ಕೋಆರ್ಡಿನೇಟ್ ಆಗಿ ನಿಮ್ಗೆ ಪ್ರತಿಯೊಂದು ಡೀಟೇಲ್ ಗೊತ್ತಾದ ನಂತರ ನೀವು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದಾಗ twenty four into seven C C T V provide ಮಾಡಿರ್ತೀವಿ. ವೀಕ್ಲಿ ಒನ್ಸ್ ಮೀಟಿಂಗ್ ಇರುತ್ತೆ. ಹದಿನೈದಕ್ಕೆ ಫಿಫ್ಟೀನ್ ಡೇಸ್ ಒನ್ಸ್ ನಾನು ಡೈರೆಕ್ಟ್ ಆಗಿ ಮೀಟ್ ಆಗ್ತೀವಿ. ಒಂದು ನಿಮ್ಮ ಕ್ವಾಲಿಟಿ ವೈಸ್ ಮನೆನ ಕಟ್ಕೊಳಕ್ಕೆ ಇವತ್ತು ನಾವು ಸ್ಟಾರ್ಟ್ ಮಾಡಿ ಇವತ್ತು ನಿಮ್ಮ ಹತ್ರ ಬಂದು ಡಿಸ್ಕಸ್ ಮಾಡಿ ಮುಗಿಸಿದ ಮೇಲೆ ಒಂದ್ ತಿಂಗಳು ಎರಡು ತಿಂಗಳು ಒಂದ್ಸಲ ಸಿಕ್ಕಿದ್ರೆ ನಿಮ್ಗೆ ಏನ್ ಫೀಲ್ ಆಗ್ಬೋದು? ಒಂದು ಕೋಆರ್ಡಿನೇಟ್ ಇಲ್ದಿರ ಒಂದು ಕನ್ಸ್ಟ್ರಕ್ಷನ್ ಮಾಡಿಸ್ಕೊಳಕ್ಕೆ ನಿಮ್ಗೆ ಇಷ್ಟನಾ? ಇಲ್ಲ ಕೋಆರ್ಡಿನೇಟ್ ಅಪ್ ಟು ಡೇಟ್ ಏನಾಗೈತು ಏನಾಯ್ತು ಏನಾಯ್ತು ತಿರ್ಗಿ ಏನಾಗುತ್ತೆ, ಈ ವೀಕಲ್ಲಿ ಏನಾಗುತ್ತೆ, ನೆಕ್ಸ್ಟ್ ವೀಕಲ್ಲಿ ಏನಾಗುತ್ತೆ, ಏನ್ ಮಾಡ್ಕೊಡ್ತಾ ಇದೀವಿ ಅನ್ನೋದನ್ನ ಅನಲೈಸ್ ಮಾಡಿ ನೀವು ಮಾಡೋದು ಇಷ್ಟನಾ? ನಿಮ್ಗೆ ನಿಮ್ ಮನೆನ ನಿಮ್ ಕನ್ಸಕ್ ತಕ್ಕದಂಗೆ ನೀವ್ ನಿಂತ್ಕೊಂಡು ಮಾಡ್ಸಿದ್ರ ಹಂಗೆ ಥಿಂಕಿಂಗ್ ಮಾಡಿ ಮಾಡ್ಬೇಕಾ? ಇಲ್ಲ ಯಾವ್ದೋ ಒಂದು ಕಂಪ್ನಿ ಕೊಟ್ಟಿದೀವಿ ಕೀ ಹ್ಯಾಂಡ್ ಓವರ್ ಕೊಟ್ಬಿಡ್ಲಿ ಅಂತ ಕಾಯ್ತಾ ಇದೀರಾ? ನಿಮ್ಮ ಡ್ರೀಮ್ ಹೌಸ್ ನ ಅಪ್ ಟು ಡೇಟ್ ಸಿಗೋಂತ ಕಂಪ್ನಿಗೆ ಕೊಡ್ಬೇಕು, ಒಂದು ಕ್ವಾಲಿಟಿ ವೈಸ್ ಅಲ್ಲಿ ಕೊಡ್ಬೇಕು, ಬಜೆಟ್ ಫ್ರೆಂಡ್ಲಿ ಇರ್ಬೇಕು, ವಾಸ್ತು ಹೋಮ್ ಅಲ್ಲಿ ಇರ್ಬೇಕು, ಆರ್ಕಿಟೆಕ್ಚರ್ ಟೀಮ್ ಚೆನ್ನ ಚೆನ್ನಾಗಿರ್ಬೇಕು, ಒಂದು ಆಫೀಸಲ್ಲಿ ಕೋಆರ್ಡಿನೇಟ್ ಚೆನ್ನಾಗಿರ್ಬೇಕು. ಏನಪ್ಪಾ ಇವತ್ತು ಎಷ್ಟೊಂದು ಮಾತಾಡಿ ಇವ್ರು ಕೆಲಸ ಪಡ್ಕೊಂಡ್ರು ಲಾಸ್ಟ್ ಅಲ್ಲಿ ನಮ್ ಕೈ ಬಿಟ್ಬಿಟ್ರ ಅಂತ ಯಾವತ್ತು ಥಿಂಕಿಂಗ್ ಇರಬಾರ್ದು. ಇಂಥದಕ್ಕೆಲ್ಲ ನಮ್ಮ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಅಲ್ಲಿ ಸ್ಪೆಷಲಿಸ್ಟ್ ಆಗಿದೀವಿ. ನಿಮ್ಮ ಡ್ರೀಮ್ ಹೌಸ್ ಏನಾದ್ರು ಕನ್ಸ್ಟ್ರಕ್ಟ್ ಮಾಡ್ಬೇಕಾದ್ರೆ ಗ್ರ್ಯಾಂಡ್ ಜ್ಯೋತಿ ಕನ್ಸ್ಟ್ರಕ್ಷನ್ ಭೇಟಿ ನೀಡಿ. Okay, thank you, bye bye.